You. Happy birthday to you. Happy birthday to dear Puccha. Happy birthday to you.
Hello. Oh, den tamilo. Kala, kala. Hello.
Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರ ಅಂದ್ಕೊಳ್ತೀನಿ. ಸೊ ಇವತ್ತಿನ ಒಂದು ಸಣ್ಣ ವ್ಲಾಗನ್ನು ಶುರು ಮಾಡ್ತೀನಿ. ಸಂಡೇ ರಜೆ ಉಂಟು. ಹಾಗೆ ಇವತ್ತು ಮನೆಯಲ್ಲಿ ಏನೇನು ಕೆಲಸ ಮಾಡ್ತಾ ಇದ್ದೇವೆ, ಹಾಗೆ ಮನೆಯಲ್ಲಿ ಯಾವೆಲ್ಲ ತರಕಾರಿ ಆಗಿದೆ, ಇದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನಾವು ಬೇಸಿಗೆಗಾಲ ಮುಗಿದು ಮಳೆಗಾಲ ಬರುವ ಹಾಗೆ ನಾವೊಂದು ಎಲ್ಲ ದಾಸವಾಳ ಗಿಡಗಳನ್ನು ಕಟ್ ಮಾಡಿ ಬಿಟ್ಟಿದ್ವಿ ನೋಡಿ. ಅದರಲ್ಲಿ ಒಳ್ಳೊಳ್ಳೆ ದಾಸವಾಳಗಳಾಗ್ತಾ ಉಂಟು. ಸೊ ಗಿಡ ಸಹ ಚೆಂದ ಮಾಡಿ ಚಿಗುರಿದೆ ನೋಡಿ. ನೆಕ್ಸ್ಟಲ್ಲಿ ನೋಡಿ ಪಪ್ಪಾಯಿ ಗಿಡ ಉಂಟು. ಸೊ ಅದರಲ್ಲಿ ಪಪ್ಪಾಯಿ ಹಣ್ಣಾಗ್ತಾ ಉಂಟು. ತೆಗಿಲಿಕ್ಕೆ ಎಟಕುದಿಲ್ಲ ಈಗ, ಹೇಗಾದರೂ ಮಾಡಿ ಮತ್ತೆ ತೆಗಿಬೇಕು. ಯಾವಾಗಲೂ ವ್ಲಾಗ್ ಇಂಟ್ರೋ ಕೊಡುವಾಗ ಇವಳು ನನ್ನ ಜೊತೆಯಲ್ಲಿ ಇದ್ದೇ ಇರ್ತಾಳೆ. ಎಂತ ಇಲ್ಲಿ ನಾನು ಹೀರೆಕಾಯಿದು ಬೀಜ ಹಾಕಿದ್ದೆ. ಸೊ ಗಿಡ ಹುಟ್ಟಿ ನೋಡಿ ಎಷ್ಟು ದೊಡ್ಡದಾಗಿದೆ. ಇಲ್ಲೆಲ್ಲ ಹೋಗಿದೆ, ಆದರೆ ಇದರಲ್ಲಿ ಕಾಯಿ ಆಗಲಿಲ್ಲ ಮಾತ್ರ, ಇನ್ನೂ ಶುರು ಆಗಬೇಕಷ್ಟೇ ಕಾಯಿ ಆಗಲಿಕ್ಕೆ. ಈ ಥರದ್ದು ಹೂ ಆಗ್ತಾ ಉಂಟು ನೋಡಿ. ಸ್ವಲ್ಪ ಟೈಮ್ ಆದಮೇಲೆ ಕಾಯಿ ಸಮೇತ ಹೂ ಬರ್ತದೆ, ಅದರಲ್ಲಿ ಕಾಯಿ ಆಗಲಿಕ್ಕೆ ಶುರುವಾಗ್ತದೆ. ಸೊ ಇಲ್ಲಿ ನೋಡಿ ಕಾಣ್ತಾ ಉಂಟು, ಇದರಲ್ಲಿ ಕಾಯಿ ಆಗ್ತದೆ. ಇದು ಕೆತ್ತೇರಿ ಹೀರೆಕಾಯಿ ಅಂತೇನೋ ಹೇಳ್ತಾರೆ. ಇದರ ಸಿಪ್ಪೆಯನ್ನು ತೆಗೆದು ಪಲ್ಯ ಮಾಡಬೇಕಂತೆ. ಆಲ್ರೆಡಿ ಭಾಗ್ಯ ಮತ್ತು ಅಶ್ವಿನಿ ಅಕ್ಕನ ಮನೆಯಲ್ಲಿ ಆಗಿದೆ. ನಾನು ವೆಯ್ಟ್ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ನಮ್ಮ ಮನೆಗೆ ಫಸ್ಟ್ ಬೀಜ ತಂದದ್ದು, ನಾನು ಅವರಿಗೆ ಬೀಜ ಕೊಟ್ಟಿದ್ದೆ. ಅವರ ಮನೆಯಲ್ಲಿ ಸಗಣಿ ಗೊಬ್ಬರ ಹಾಕ್ತಾರೆ, ಹಾಗಾಗಿ ಆಗಿದೆ ಅವರ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಆಗಬೇಕಿನ್ನು. ಲಾಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಅಷ್ಟೇ ದೊಡ್ಡ ಲಕ್ಷ್ಮಣ ಫಲದ ಮರ ಇತ್ತು, ಅದನ್ನು ಕಟ್ ಮಾಡಿದ್ದಿತ್ತು ನೋಡಿ. ಅದೆಷ್ಟು ಚಂದ ಚಿಗುರಿ ಬಂದಿದೆ ಈಗ. ಇನ್ನು ಮೇಲೆ ಹೋಗಬೇಕಷ್ಟೇ ಗಿಡ. ಸೊ ಈ ವರ್ಷ ಹಣ್ಣಾಗಲಿಕ್ಕಿಲ್ಲ, ಒಂದೆರಡು ವರ್ಷ ಹೋಗಬೇಕಾದ್ರೆ ಇದರಲ್ಲಿ ಹಣ್ಣು ಆಗ್ತದೆ. ಇದು ನಾವು ಇನ್ನೊಂದು ಕಡೆ ಹೀರೆಕಾಯಿಯನ್ನು ಹಾಕಿದ್ದು. ಸೊ ಇಲ್ಲಿ ಕೂಡ ಹೂ ಹೋಗ್ತಾ ಉಂಟು, ಆಗಲಿಕ್ಕೆ ತುಂಬ ಟೈಮ್ ಉಂಟು. ಸೊ ಆಗುವಾಗ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಜಸ್ಟ್ ಈ ಥರದ ಹೂ ಮಾತ್ರ ಹೋಗ್ತಾ ಉಂಟು ಈಗ.
ಕದ್ರಿ ಪಾರ್ಕಲ್ಲಿ ಸಸ್ಯ ಮೇಳದಿಂದ ಬರುವಾಗ ಬದನೆದು ಗಿಡ ತಂದಿದ್ದೆ ನೋಡಿ, ಅದೆಷ್ಟಿಷ್ಟು ದೊಡ್ಡದಾಗಿದೆ. ಇಲ್ಲೊಂದು ಗಿಡ ಉಂಟು, ಇಲ್ಲಿ ಒಂದು ಗಿಡ, ಆಮೇಲೆ ಇದೆಲ್ಲ ಆ ಗಿಡಗಳು. ಹಾಗೆ ಅಕ್ಕ ನನಗೆ ಕೆಲವೊಂದು ಬದನೆ ಬೀಜ ಕೊಟ್ಟಿದ್ಲು, ಅದರಲ್ಲಿ ಅದು ಗಿಡ ಇದು. ಯಾವುದೋ ಪರ್ಪಲ್ ಕಲರ್ ಇದೊಂದು ಬದನೆ ಅಂತ ಹೇಳಿ ಬೀಜವನ್ನು ಕೊಟ್ಟಿದ್ದಾಳೆ, ಹಾಕಿದ್ದೇನೆ, ನೋಡಬೇಕು ಏನಾಗ್ತದೆ ಅಂತ. ಇಲ್ಲಿ ಕೂಡ ಒಂದು ಉಂಟು. ಇದೊಂದು ಜಾತಿಯ ಕೊತ್ತಂಬರಿ ಸಸ್ಯ, ನೀವೆಲ್ಲರೂ ನೋಡಿರ್ಬೋದು, ಎಲ್ಲರ ಮನೆಯಲ್ಲಿ ಹೆಚ್ಚಾಗಿ ಈ ಕಡೆಯಲ್ಲಿ ಇರ್ತದೆ. ಸೊ ನಮ್ಮ ಮನೆಯಲ್ಲಿ ಎಮರ್ಜೆನ್ಸಿ ಕೊತ್ತಂಬರಿ ಸೊಪ್ಪು ಇಲ್ಲದೇ ಇದ್ದರೆ ಟೊಮೆಟೊ ಸಾರಿಗೆ ನಾವು ಇದೇ ಸೊಪ್ಪನ್ನು ಹಾಕ್ತೇವೆ. ಸೊ ಸೇಮ್ ಕೊತ್ತಂಬರಿ ಥರನೇ ಪರಿಮಳ ಬರ್ತದೆ. ಇದು ನಮ್ಮ ಮನೆಯ ಕಳೆದ ವರ್ಷದ ಬದನೆಯ ಗಿಡ. ಸೊ ಇದರಲ್ಲೇ ಬದನೆ ಆಗ್ತಾ ಉಂಟು ಕೆಲವು. ಸೊ ಅದನ್ನು ನಾವು ಪದಾರ್ಥ ಮಾಡಲಿಕ್ಕೆ ಬಳಸ್ತೇವೆ. ಹಾಗೆಯೇ ಇಲ್ಲೊಂದು ಅಲಸಂದೆದು ಪ್ಲ್ಯಾಂಟ್ ಉಂಟು ನೋಡಿ. ಇಲ್ಲಿ ಒಂದು. ಈ ವರ್ಷ ನಾವಿಲ್ಲಿ ಮುಳ್ಳು ಸೌತೆದು ಗಿಡವನ್ನು ಹಾಕಿದ್ದೇವೆ ನೋಡಿ. ಸೊ ಇದರಲ್ಲಿ ಕೆಲವು ಮುಳ್ಳು ಸೌತೆ ಆಯಿತು, ಇಲ್ಲಿ ಕಾಣ್ತಾ ಉಂಟು ನೋಡಿ. ಇದಿನ್ನು ಸ್ವಲ್ಪ ದಿನ ಆದಮೇಲೆ ದೊಡ್ಡ ಆಗ್ತದೆ. ಅಷ್ಟೊಂದು ಒಳ್ಳೆಯದಾಗಿಲ್ಲ, ಒಂಥರ ಬ್ರೌನ್ ಕಲರ್ ಬರ್ತಾ ಉಂಟು. ಇದು ನಮ್ಮ ಮನೆಯ ಜಮ್ಮು ನೇರಳೆದು ಪ್ಲ್ಯಾಂಟ್. ಸೊ ಇದರಲ್ಲಿ ಆಗಲಿಕ್ಕೆ ಸ್ವಲ್ಪ ಟೈಮ್ ಉಂಟು. ಹೂ ಹೋಗಿದೆ ಎಲ್ಲ ಕಡೆ. ಇದನ್ನು ಥೈಲ್ಯಾಂಡ್ ವಾಟರ್ ಆ್ಯಪಲ್ ಅಂತ ಹೇಳ್ತಾರೆ. ನಮ್ಮ ಈ ವರ್ಷದ ಬಸಳೆ ಇಷ್ಟೇ ಇರುವಂಥದ್ದು. ಸೊ ಇದರಿಂದ ಮುಂದೆ ಹೋಗಿತ್ತು, ಅದನ್ನೆಲ್ಲ ಕಟ್ ಮಾಡಿ ಪದಾರ್ಥ ಮಾಡಿ ಆಯಿತು ನೋಡಿ. ಇದು ಮುಲ್ಲಂಗಿದ್ದು ಪ್ಲ್ಯಾಂಟ್. ಸೊ ಇದನ್ನು ಮಾಮಿ ಮಾಡಿರುವಂಥದ್ದು. ಹಾಗೆಯೇ ಇಲ್ಲಿ ಮೆಣಸಿನ ಗಿಡ ಉಂಟು ನೋಡಿ. ಆಮೇಲೆ ಇದು ಟೊಮೆಟೊ ಪ್ಲ್ಯಾಂಟ್. ನಾವು ಮೊನ್ನೆ ಮೈಸೂರಿಂದ ಬರುವಾಗ ಹುಣಸೂರಿನ ಒಂದು ನರ್ಸರಿಯಿಂದ ಚಿಕ್ಕು ಗಿಡ ತಗೊಂಡಿದ್ವಲ್ಲ, ಅದನ್ನು ಇಲ್ಲಿ ನೆಟ್ಟಿದ್ದೇವೆ ಈಗ. ಹಾಗೆ ಇದರ ಜೊತೆಲಿ ಒಂದು ಪೇರಳೆ ಗಿಡ. ಈ ಪೇರಳೆ ಗಿಡ ನಮಗೆ ಸ್ಕೂಲಲ್ಲಿ ಸಿಕ್ಕಿದ್ದು. ಸೊ ಅದನ್ನು ಸಹ ತಂದು ಇಲ್ಲಿ ನೆಟ್ಟಿದ್ದೇನೆ ನೋಡಿ.
ಆಮೇಲೆ ನಾವು ಈ ವರ್ಷ ಇಲ್ಲಿ ಹರಿವೆ ಮಾಡಿದ್ದೇವೆ. ಹಾಗೆ ಇಲ್ಲಿ ಸ್ವಲ್ಪ ಹರಿವೆ ಗಿಡ ಉಂಟು. ಆಮೇಲೆ ಇದು ಪಡವಲಕಾಯಿದು ಪ್ಲ್ಯಾಂಟ್, ಪಕ್ಕದಲ್ಲಿ ಸಿಹಿ ಕುಂಬಳಕಾಯಿ. ಹಾಗೆಯೇ ಮೈಸೂರಿಂದ ಬರುವಾಗ ಮಾವಿನ ಗಿಡ ತಂದದಿತ್ತು, ಅದನ್ನು ಕೂಡ ಇಲ್ಲಿ ನೆಟ್ಟಿದ್ದೇವೆ. ಅದರಲ್ಲಿ ಈಗ ಚಿಗುರು ಬರಲಿಕ್ಕೆ ಶುರುವಾಗಿದೆ ನೋಡಿ. ಇದು ನಮ್ಮ ಮನೆಯಲ್ಲಾಗಿರುವಂತಹ ಕ್ಯಾಬೇಜ್ ಪ್ಲ್ಯಾಂಟ್. ಸೊ ಇದು ಯಾಕೆ ಈ ಥರ ಆಗಿದೆ ಅಂತ ಗೊತ್ತಿಲ್ಲ. ಇದಕ್ಕೇನಾದರೂ ನಿಮ್ಮ ಸಜೆಷನ್ ಇದ್ದರೆ ಕೊಟ್ಟು ಬಿಡಿ ನನಗೆ. ಇದು ಸರಿಯಾಗಲಿಕ್ಕೆ ಏನು ಮಾಡಬೇಕು? ಇದರ ಎಲೆ ಆ್ಯಕ್ಚುಲಿ ಹೀಗೆ ಇರಬೇಕು, ಬಟ್ ಎಲ್ಲ ಯಾವುದೋ ಒಂದು ಕೀಟ ಈ ಥರ ತಿಂತದೆ. ರಾತ್ರಿಯಿಂದ ಬೆಳಿಗ್ಗೆ ಆಗುವಾಗ ಹೀಗೆ ಆಗಿರ್ತದೆ. ಇದಕ್ಕೆ ನಿಮ್ಮ ಸಲಹೆ ಏನು ಅಂತ ನನಗೆ ಕಮೆಂಟಲ್ಲಿ ಹೇಳಿಬಿಡಿ. ಸೊ ಕೆಲವು 2-3 ಗಿಡ ಒಳ್ಳೆ ಉಂಟು, ಬಟ್ ಉಳಿದದೆಲ್ಲ ಹೀಗಾಗಿದೆ. ಒಂದು ರೌಂಡು ಕೆಲಸ ಎಲ್ಲ ಮುಗಿಸಿ ಈಗ ನಾನು ಮತ್ತು ಗುಂಡು ಪೇಟೆಗೆ ಹೋಗ್ತಾ ಇದ್ದೇವೆ.
ನಿನ್ನನ್ನು ನಾನು ಬಿಟ್ಟು
ಪೇಟೆಗೆ ಬಂದಿದ್ದೇವೆ. ಸೊ ಇಲ್ಲಿ ನೋಡಿ, IB market 99 ಉಂಟಲ್ವಾ? ಸೊ ಇಲ್ಲೆಲ್ಲ ವಸ್ತುಗಳು 99 ರುಪೀಸಿಗೆ. ಹಾಗೆ ನಮಗೊಂದು ಟಬ್ಬು ಬೇಕಿತ್ತು ನೋಡಿ. ಇದು ಒಂಥರದ ಟಬ್ಬು, ಇದರಲ್ಲಿ ಒಂದು ಐಟಮ್ಗಳನ್ನೆಲ್ಲ ಹಾಕಿಡ್ಲಿಕ್ಕೆ ಆಗ್ತದೆ. ಹಾಗೆ ಇಲ್ಲಿ ಬಂದು ತಗೊಂಡೀಗ ಇಲ್ಲಿಂದ ಹೊರಡ್ತಾ ಇದ್ದೇವೆ. ಸೊ ಗ್ಯಾಪಲ್ಲಿ ಗುಂಡದು ಮೊಬೈಲ್ ಗ್ಲಾಸ್ ಹೋಗಿತ್ತು, ಅದನ್ನು ಹಾಕಿಸ್ತಾ ಇದ್ದಾರೆ. ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಿಕೊಂಡು ಈಗ ನಾವು MP ಸಿಲ್ಕ್ಸಿಗೆ ಹೋಗ್ತಾ ಇದ್ದೇವೆ. ರೀಸನ್ ಏನಂದರೆ, ನಾರಿಗೊಂಜಿ ಸೀರೆ ಅನ್ನುವಂಥ ಕಾಂಟೆಸ್ಟ್ ಇತ್ತು. ಅದರಲ್ಲಿ ವಿನ್ನಿಂಗ್ ಆಗಲಿಲ್ಲ ಅನುಷಾ, ಆದರೆ ಲಕ್ಕಿ ಕಂಟೆಸ್ಟೆಂಟ್ ಅಂತ ಸೆಲೆಕ್ಷನ್ ಆಗಿದ್ಲು. ಸೊ ಅವಳಿಗೊಂದು ಗಿಫ್ಟ್ ಸಿಗಲಿಕ್ಕಿತ್ತು, ಅದನ್ನು ತಗೊಳ್ಳಿಕ್ಕೆ ಹೋಗಿದ್ದೇನೆ ನಾನು.
ಲಕ್ಕಿ ಕಂಟೆಸ್ಟ್ ಇತ್ತಲ್ಲ?
ಹೌದು. ಮಂಗಳೂರಲ್ಲೊಂದು ಫೇಮಸ್ ಬಟ್ಟೆ ಶಾಪ್ ಉಂಟು, MP silks ಅಂತ. ಸೊ ಅವರು ನಾರಿಗೊಂಜಿ ಸೀರೆ ಅನ್ನುವಂಥ ಫೋಟೋ ಕಾಂಟೆಸ್ಟನ್ನು ಮಾಡಿದರು. ಅದರಲ್ಲಿ ಅನುಷನಿಗೆ ನೋಡಿ ಲಕ್ಕಿ ಕಾಂಟೆಸ್ಟಾಗಿ ಒಂದು ಪ್ರೈಸ್ ಸಿಕ್ಕಿತ್ತು. ಸೊ ಅವಳಿಗೆ ಬರಲಿಕ್ಕಾಗಲಿಲ್ಲ, ಹಾಗಾಗಿ ಅವಳ ಬದಲಿಗೆ ನಾನು ಬಂದಿದ್ದೆ ತಗೊಳ್ಳಿಕ್ಕೆ.
ಪಾದುಕೆ ಕುಟೀರ ಅನ್ನುವಂತಹ ಒಂದು ಚಪ್ಪಲನ್ನು ಹೊಲಿಯುವಂತಹ ಶಾಪ್ ಉಂಟು. ಸೊ ಆ ಶಾಪಲ್ಲಿ ನಾನು ಸ್ಲಿಪ್ಪರನ್ನು ಹೊಲಿಲಿಕ್ಕೆ ಕೊಟ್ಟಿದ್ದೇನೆ. ಚೆನ್ನಾಗಿ ಹೊಲಿದು ಕೊಡ್ತಾರಂತೆ. ಸೊ ನನಗೆ ಗೊತ್ತಿರಲಿಲ್ಲ, ಗುಂಡುಗೆ ಅವರದ್ದು ಪರಿಚಯ ಇತ್ತು, ಹಾಗೆ ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಸೊ ನೀವು ಕೂಡ ಬೇಕಾದರೆ ಬಂದು ಬಳಸ್ಕೊಳ್ಬೋದು. ಸೊ ಇಲ್ಲಿ ನಮ್ಮ ವೆನ್ಲಾಕ್ ಹಾಸ್ಪಿಟಲ್ನ ಪಕ್ಕದಲ್ಲೇ ಶಾಪ್ ಉಂಟು. ಅವರ ಹೆಸರು ಪ್ರಮೀಳಾ ಅಂತ, ಹಾಗೆ ಪಾದುಕೆ ಕುಟೀರ ಅಂತ ಹೆಸರು ಉಂಟು ಇಲ್ಲಿ. ಸೊ ನಿಮಗೆ ಬೇಕಾದರೆ ನೀವು ಇಲ್ಲಿ ಬಂದು ಚಪ್ಪಲ್, ಬ್ಯಾಗ್ ನೋಡಿ, ಸೋಫಾ, ಸೂಟ್ ಕೇಸ್ ಎಲ್ಲ ರಿಪೇರಿ ಮಾಡಿಕೊಡ್ತಾರಂತೆ. ಸೊ ಹಾಗೆಯೇ ಕುದುರೆ ಲಾಳ, ದೃಷ್ಟಿ ಬಳ್ಳೆ ಎಲ್ಲ ಸಿಗ್ತದೆ ಇಲ್ಲಿ. ಸೊ ಬಂದು ನೀವು ತಗೊಳ್ಳಿ ಇಲ್ಲಿಂದ.
ಎಲ್ಲ ಎಲ್ಲ ನೀಡು ಬರು.
ಇದು ವೆನ್ಲಾಕ್ ಹಾಸ್ಪಿಟಲ್ನ ಎದುರು ಬದಿಯಲ್ಲಿರುವಂತಹ ಸಿಗ್ನಲ್. ನಿಮಗೆ ಅಲ್ಲಿ ಕಾಣ್ಬೋದು, ಅದು ವೆನ್ಲಾಕ್ ಹಾಸ್ಪಿಟಲ್, ಇದು ಸಿಗ್ನಲ್. ಸೊ ಇಲ್ಲೊಂದು ಕಟ್ಟೆ ಉಂಟು, ಆ ಕಡೆ ಬದಿಯಲ್ಲೊಂದು ಬಾವಿ ಉಂಟು. ಸೊ ಆ ಬಾವಿಯ ಪಕ್ಕದಲ್ಲೇ ಈಚೆ ತಾಜ್ ಮಹಲ್ ಹೋಟೆಲ್, ತಾಜ್ ಮಹಲ್ನ ಫ್ರಂಟಲ್ಲೇ ಅವರದ್ದು ಶಾಪ್ ಉಂಟು. ಬರ್ಬೋದು ನೀವು ಇಲ್ಲಿಗೆ. ಇಲ್ಲಿ ಕೊಟ್ಟೆ, ನಮ್ಮ ಭಾಷೆಯಲ್ಲಿ ನಾವು ಕೊಟ್ಟೆ ಹೇಳ್ತೇವೆ, ಕನ್ನಡದಲ್ಲಿ ಎಂತ ಹೇಳ್ತಾರೆ? ಕೊಟ್ಟಿಗೆ. ಹಾಂ.
ಕೊಟ್ಟಿಗೆಲ್ಲ ಮಾರಿ.
ಮತ್ತೆ?
ಗುಂಡ ಏನೋ ಹೇಳ್ತಾರೆ.
ಹಾಂ, ಗುಂಡ ಗುಂಡ ಗುಂಡ, ಹೌದು, ಕರೆಕ್ಟ್. ಚೌತಿ ಟೈಮಿಗೆ ಮಾಡೋದಲ್ಲ. ಸೊ ಇದು ಎಲೆ ಇವತ್ತು ಸಿಕ್ಕಿತ್ತು ನಮಗೆ ತೋಟದಲ್ಲಿ ಕೆಲಸ ಮಾಡುವಾಗ, ಹಾಗೆ ಇವತ್ತು ತಂದು ನಾವು ಇದಕ್ಕೆ ಪ್ರಿಪರೇಷನ್ ಮಾಡ್ತಾ ಇದ್ದೇವೆ. ಆ್ಯಕ್ಚುಲಿ ನನಗೆ ಮಾಡಲಿಕ್ಕೆ ಬರೋದಿಲ್ಲ ನೋಡಿ, ನಾನು ಇಲ್ಲಿ ಎಡ್ವರ್ಟ್ ಮಾಡ್ತಾ ಇದ್ದೇನೆ ಕುತ್ಕೊಂಡು. ಮಾಮಿ ಚಂದ ಮಾಡಿ ಮಾಡಿಟ್ಟಿದ್ದಾರೆ, ಅವರೆಲ್ಲ ಎಕ್ಸ್ಪರ್ಟ್ ಅದರಲ್ಲಿ. ನೋಡಿ, ಮಾಡ್ತಾ ಇದ್ದಾರೆ.
ಅಯ್ಯೋ, ಏ ಚೆಡ್ ಮಾಸ ವಿನತ್ತ ವಿನತ್ತ ಕೆಲಸ ಮಾರೇದಿ ಏ ಕೈ ಹೇಗ ಏ ಖಣಂಜಿ ಕೆಲಸ ಕೊಟ್ಟು ಬರುಂಜಿ ಥೊರ್ಲ ವಿಷಯ ಮಾರೇದಿ ಏ ಬೈದದ್ದು.
ಇದು ಮಾಮಿ ಮಾಡಿದ್ದು. ಸೊ ನಾನು ಮಾಡಿದ್ದು ಫ್ಲಾಪ್ ಆಯಿತು ನೋಡಿ, ಹೇಗೆ ಉಂಟು.